ರೈತರು ತೀವ್ರ ಸಂಕಷ್ಟದಲ್ಲಿದ್ದರೂ ಕೂಡ ಅಧಿಕಾರಕ್ಕೆ ಬಂದ ರಾಜಕೀಯ ಪಕ್ಷಗಳು ಅವರಿಗೆ ಒಂದಲ್ಲ ಒಂದು ರೀತಿ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಗರದ ಸೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ನಗರದ ಸಂತೆಪೇಟೆಯಲ್ಲಿರುವ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ರೈತರು, ಈ ಮೊದಲು ಬೇರೆ ಬೇರೆ ತೊಂದರೆ ಕೊಡುತ್ತಿದ್ದವರು ಈಗ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡಿಸುವ ಬಗ್ಗೆ ಆದೇಶ ಹೊರಡಿಸಿರುವುದು ರೈತ ವಿರೋಧಿ. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮುಖಂಡರಾದ ಆನೆಕೆರೆ ರವಿ, ತಂದೆ ತಾತನ ಹೆಸರಿನಲ್ಲಿ RR number ಇದ್ದು ಇನ್ನು ಸಾವಿರ ರೈತರು ಭೂಮಿಯನ್ನ ಬಗರ್ಹುಕುಂ ಸಾಗುವಳಿ ಮಾಡುತ್ತಿದ್ದಾರೆ. ಕೆಲವರಿಗೆ ಖಾತೆ ಸೇರಿದಂತೆ ಇನ್ನಿತರೆ ದಾಖಲಾತಿ ವರ್ಗ ಆಗಿಲ್ಲ, ಕೆಲವರಿಗೆ ಜಮೀನೇ ಮಂಜೂರಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಕೊಳವೆ ಬಾವಿ ಕೊರೆಸಿದ್ದು ಇದಕ್ಕೆಲ್ಲ ಆಧಾರ್ ಲಿಂಕ್ ಮಾಡಿಸಿ ಎಂಬ ಆದೇಶದಿಂದ ನಮಗೆ ತೊಂದರೆಯಾಗುತ್ತಿದೆ ಎಂದು ದೂರಿದರು. ಇದರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು, ಕೂಡಲೇ ಇತ್ತ ಗಮನ ಹರಿಸಬೇಕು. ಕಾಂಗ್ರೆಸ್ ಸರ್ಕಾರ ವಿದ್ಯುತ್ ಇಲಾಖೆಯನ್ನ ಖಾಸಗೀಕರಣ ಮಾಡಲು ಹೊರಟಿದೆ. ಅದರ ಭಾಗವಾಗಿ ಈಗ ಆಧಾರ್ ಲಿಂಕ್ ಮಾಡಿಸಿ ಎನ್ನುತ್ತಿದ್ದಾರೆ. ತಕ್ಷಣವೇ ಇದನ್ನ ಹಿಂಪಡೆಯಬೇಕು. ಮತ್ತೊಂದೆಡೆ ವಿದ್ಯುತ್ ಸರಬರಾಜಿನಲ್ಲಿ ನಗರ ಮತ್ತು ಹಳ್ಳಿ ಎಂಬ ತಾರತಮ್ಯ ಮಾಡಲಾಗುತ್ತಿದೆ. ರೈತರಿಗೆ ಸರಿಯಾಗಿ ವಿದ್ಯುತ್ ನೀಡದೇ ಇರುವುದರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ. ಪದೇ ಪದೇ ಲೋಡ್ ಶೆಡ್ಡಿಂಗ್ ನೆಪದಲ್ಲಿ ಕರೆಂಟ್ ಕಟ್ ಮಾಡುವ ಮೂಲಕ ರೈತರು ಮತ್ತು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟು ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
2000 2001ರಲ್ಲಿ ಎಸ್.ಎಂ. ಕೃಷ್ಣ ಸರ್ಕಾರ KEB, Karnataka electrical ಬೋರ್ಡನ್ನು ಸಂಪೂರ್ಣವಾಗಿ ಖಾಸಗಿ ಮಾಡಲಿಕ್ಕೆ ಹೊರಟು. ಆಗ ನಾವು ಇಡೀ ರಾಜ್ಯಾದ್ಯಂತ ಬೃಹತ್ ಇದರ ವಿರುದ್ಧ ಚಳುವಳಿಯನ್ನು ಮಾಡಿದೆವು. ಈ ಚಳುವಳಿ ಪ್ರಯುಕ್ತ ರಾಜ್ಯ ಸರ್ಕಾರ ಮಣಿದು ಸರ್ಕಾರಿ ಸಂಯೋಜಕ ಅಂತ ಹೇಳಿ 5 ಕಂಪನಿಗಳನ್ನು ಮಾಡಿ ಚೆಸ್ಕಾಮ್, ಉಸ್ಕಾಮ್, ಮಸ್ಕಾಮ್ ಅಂತ ಹೇಳಿ ಆ ಸರ್ಕಾರದಿಂದ ಅದನ್ನು ಬೆಂಬಲವನ್ನು ಮಾಡಿ ಏನು ಮಾಡಿದೆ, ಇಲ್ಲಿವರೆಗೂ ನಡ್ಕೊಂಡ್ಬಂದಿದೆ. ಈಗೇನು ಮಾಡ್ತದೆ ಈ ಸರ್ಕಾರ, ಈ ಆಧಾರ್ ಲಿಂಕನ್ನು ನಮ್ಮ RR ಏನು ಪಂಪ್ಸೆಟ್ RRಗೆ ಲಿಂಕ್ ಮಾಡ್ತಾ ಇದ್ದಾರೆ. ಯಾರನ್ನ ಲೈನ್ ಮ್ಯಾನ್ಗಳು ಕರೆಸಿ ಅವ್ರನ್ನ ರೈತರನ್ನ ಮನವೊಲಿಸಿ ನಿಮಗೆ ಅನುದಾನ ಕೊಡ್ತೀವಿ, ಆಧಾರ್ ಲಿಂಕ್ ಮಾಡಿ ಅಂತ ಹೇಳಿ ಸುಳ್ಳು ಭರವಸೆಗಳನ್ನು ಕೊಡ್ತಾ ಆಧಾರ್ ಲಿಂಕನ್ನು ಮಾಡ್ತಾ ಇದ್ದಾರೆ. ಇದು ತಕ್ಷಣ ನಿಲ್ಲಬೇಕು.
ಪ್ರತಿಭಟನೆಯಲ್ಲಿ ಬಾಬು ನಂಬಿಕನಹಳ್ಳಿ ಕಮಲಮ್ಮ, ಬೋರನಹಳ್ಳಿ ಜಯರಾಮ್, ವೆಂಕಟೇಶ್ ಗೌಡ, ಶಿವರಾಮೇಗೌಡ, ಕುಮಾರ್, ವಿಠಲ್, ಪವಿತ್ರ, ಸಿದ್ದಪ್ಪ, ಜವರೇಗೌಡ, ತಿಮ್ಮೇಗೌಡ, ಮೋಹನ್ ಇತರರಿದ್ದರು.